ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಶ್ರೇಷ್ಠ ಸುಚಿತ್ತದಲ್ಲಿ ನಿಮ್ಮನ್ನಿಟ್ಟು ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಾನು ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಾವು ಗರ್ವದ ಫಲ ಅನ್ನುವಂಥ ಅಂಶವನ್ನ ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಈಗ ನಾನು ಗರ್ವದ ಫಲ ಎಂಬುದಾಗಿ ಹೇಳಿದಾಗ ನಿಮ್ಮಲ್ಲಿ ಎರಡು ರೀತಿಯ ಗುಂಪಿನ ಜನರು ಈ ಪದವನ್ನ ಕೇಳಿಸ್ಕೊಂಡಿರ್ಬೋದು. ಮೊದಲನೇ ಗುಂಪಿನ ಜನರು ಎಂಥವರಪ್ಪ ಅಂದ್ರೆ, ಗರ್ವದ ಬಗ್ಗೆ ಮಾತಾಡ್ತಾರೆ, ಇದನ್ನು ಕೇಳಿಸ್ಕೊಳ್ಳೋದು ಬೇಡ, ಹೊರಟು ಹೋಗ್ಬೇಡ ಅಂತೇಳಿ ಆಲೋಚಿಸುವಂಥ ಒಂದು ಗುಂಪಿನ ಜನರಾದ್ರೆ, ಇನ್ನೊಂದು ಗುಂಪಿನ ಜನರು ಗರ್ವದ ಫಲದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾಕೆ ಬೇಕಪ್ಪ ಹೋಗ್ಬಿಡೋಣ ಅಂತೇಳಿ ನೀವು ಆಲೋಚನೆ ಮಾಡ್ತಾ ಇರ್ಬೋದು. ಆದ್ರೆ ನಾನು ನಿಮಗೆ ಹೇಳುವಂಥ ವಿಷಯ ಏನಪ್ಪಾ ಅಂದ್ರೆ, ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ಯಾಕಂದ್ರೆ ದೇವರ ವಾಕ್ಯವು ನಿಮ್ಮ ಜೀವಿತದಲ್ಲಿ ಪ್ರಕಟಣೆಯೋಪಾದಿಯಲ್ಲಿ ಬಂದು ನಿಮ್ಮ ಜೀವಿತದ ಆತ್ಮೀಯ ಜೀವಿತವನ್ನ ಮತ್ತು ಆಶೀರ್ವಾದದ ಜೀವಿತವನ್ನ ಸದೃಢವಾಗಿ ಮಾಡಿ ಮತ್ತೆ ಕರ್ತನಲ್ಲಿ ಬಲವಾಗಿ ನಿಮ್ಮನ್ನ ನಿಲ್ಲಿಸುವಂಥದ್ದಾಗಿದೆ ಎಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬ್ತೇನೆ. ನನಗೆ ಯಾವುದೇ ವಿಧದ ಸಂದೇಹ ಇಲ್ಲವೇ ಇಲ್ಲ. ಹಾಗಾದ್ರೆ ಗರ್ವ ಅಂದರೆ ಏನು? ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಗರ್ವ ಅಂದರೆ ಏನು? ನೋಡಿ, ದೀನತೆ ಅಥವಾ ತಗ್ಗಿಸುವಿಕೆ, ವಿಧೇಯತೆ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಒಂದು ಅಪ್ಪಣೆ ಅಥವಾ ಒಂದು ಕಟ್ಟಳೆ ಅಥವಾ ಒಂದು ಮಾತಿಗೆ ಒಳಪಟ್ಟು ಇರೋದು ಅಥವಾ ಒಳಪಟ್ಟು ಜೀವಿಸೋದಕ್ಕೆ ವಿಧೇಯತೆ ಎಂಬುದಾಗಿ ನಾವು ಹೇಳ್ತೇವೆ. ಆದ್ರೆ ಗರ್ವ ಅಥವಾ ಅಹಂಕಾರ, ಅಹಂ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಹೇಳದೇ ಇರುವಂತ ವಿಷಯವನ್ನ ಯೋಚಿಸುವಂಥದ್ದು, ಹೇಳದೇ ಇರುವಂತ ಸ್ಥಾನದಲ್ಲಿ ಇರುವಂಥದ್ದು, ಹೇಳದೇ ಇರುವಂತ ಸ್ಥಾನಕ್ಕೆ ಹೋಗುವಂಥದ್ದು, ಹೇಳದೇ ಇರುವಂತ ಮಾತುಗಳಲ್ಲಿ ಇರೋದಕ್ಕೆ ಹೋಗೋದಕ್ಕೆ ಗರ್ವ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಗರ್ವಕ್ಕೆ ಕಾರಣ ಏನು? ನೋಡಿ, ನಮ್ಮ ಜೀವನದಲ್ಲಿ ಗರ್ವ ಹೇಗೆ ಬರ್ತದೆ ಗೊತ್ತಾ? ನೋಡ್ರಿ, ನಮ್ಮ ಜೀವನದಲ್ಲಿ ಗರ್ವ ಬರ್ಲಿಕ್ಕೂ ಒಂದು ಕಾರಣ ಇರ್ತದೆ, ನಮ್ಮ ಜೀವನದಲ್ಲಿ ದೀನತೆ ಬರ್ಲಿಕ್ಕೂ ಒಂದು ಕಾರಣ ಇರ್ತದೆ. ಹಾಗಾದ್ರೆ ಆ ಕಾರಣ ಏನು? ನೋಡಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಜೀವನದಲ್ಲಿ ನಮಗೆಲ್ಲಾ ಸಂಗತಿಗಳು ಇದ್ರೆ, ಅಂದ್ರೆ ನಮ್ಮ ಮುಂದೆ ಏನಾದ್ರೂ ಸಂಗತಿಗಳಿದ್ದಾವಂತ ಇಟ್ಕೊಳ್ರಿ. ಆ ಸಂಗತಿಗಳು ಇರುವಾಗ ನಮ್ಮನ್ನು ಯಾರಾದರೂ ಒಬ್ಬರು ಬಂದು ಅಧೀನತೆಯಲ್ಲಿ ಇಡಬೇಕೆಂಬುದ ಪ್ರಯತ್ನಿಸುವಾಗ ನಾವು ಯಾವುದೇ ಕಾರಣಕ್ಕೂ ಅವರ ಅಧೀನಕ್ಕೆ ಅಥವಾ ಅಧಿಕಾರಕ್ಕೆ ನಾವು ಹೋಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನಂದ್ರೆ, ನನಗೆ ಬೇಕಾದೆಲ್ಲ ಇಲ್ಲೇ ಇದೆ, ನಾನ್ಯಾಕೆ ನಿನ್ನ ಮಾತು ಕೇಳಬೇಕು? ನನಗೆ ಬೇಕಾದೆಲ್ಲ ನನ್ನ ಬಳಿಯಲ್ಲಿದೆ, ನಾನ್ಯಾಕೆ ನಿನಗೆ ವಿಧೇಯನಾಗಬೇಕು ಅನ್ನುವಂಥ ರೀತಿಯಲ್ಲಿ ಈ ಗರ್ವಕ್ಕೆ ನಮ್ಮ ಹತ್ರ ಇರುವಂಥ ಸಂಗತಿಗಳು ಕಾರಣ ಆಗ್ಬಿಡ್ತವೆ. ಅದು ಸೌಂದರ್ಯ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಬಲ ಆಗಿರ್ಬೋದು, ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಈ ಸಂಗತಿಗಳು ನಮ್ಮನ್ನ ಗರ್ವಕ್ಕೆ ನಡೆಸ್ಬಿಡ್ತವೆ. ಹಾಗೆ ತಗ್ಗಿಸುವಿಕೆ ಅನ್ನೋದು ಹೇಗೆ ಬರ್ತದೆ ಗೊತ್ತಾ? ನಮ್ಮ ಹತ್ರ ಏನೂ ಇಲ್ಲ ಅಂತ ಇಟ್ಕೊಳ್ಳೋಣ. ನಮ್ಮ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಜನ ಇಲ್ಲ, ಜ್ಞಾನ ಇಲ್ಲ, ಬಲ ಇಲ್ಲ, ಏನು ಇಲ್ಲದೆ ಇದ್ದಾಗ ನಮ್ಗೇನಾಗ್ತದಪ್ಪ ಅಂತ ಹೇಳಿದ್ರೆ, ನಾವು ದೀನರಾಗಿ ವರ್ತಿಸ್ಬೇಕೆಂಬುದಾಗಿ ನಾವು ಆಲೋಚನೆ ಮಾಡ್ತೀವಿ. ಹಾಗಾದ್ರೆ ಗರ್ವಕ್ಕೆ ಕಾರಣ ಮುಂದಿರುವಂತ ನಮ್ಮ ಬಳಿಲಿರುವಂತ ಸಂಗತಿಗಳು, ಅಥವಾ ದೀನತೆಗೆ ಕಾರಣ ನಮ್ಮ ಹತ್ರ ಏನೂ ಇಲ್ಲದೆ ಇರುವಂತ ಅಂಶ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಏನು ಇಲ್ಲದೆ ಇದ್ದಾಗ ದೀನನಾಗಿರ್ಬೇಕು, ಎಲ್ಲ ಇದ್ದಾಗ ಗರ್ವಿಷ್ಠನಾಗಿರ್ಬೇಕು ಅನ್ನೋದು ದೇವರ ಚಿತ್ತ ಅಲ್ಲ. ಹಾಗಾದ್ರೆ ದೇವರ ಚಿತ್ತ ಏನು? ದೇವರ ಚಿತ್ತ ಎಲ್ಲ ಇದ್ದಾಗ್ಲೂ ನೀನ್ ದೀನನಾಗಿರ್ಬೇಕಂತೇಳಿ, ಏನೂ ಇಲ್ಲದೆ ಇದ್ದಾಗ್ಲೂ ಸಹ ನೀನು ದೇವರನ್ನ ಆಶ್ರಯಿಸಿಕೊಂಡವನಾಗಿಯೇ ದೇವರ ಅಧೀನತೆಯಲ್ಲಿ ಜೀವಿಸಬೇಕೆಂಬುದಾಗಿ ದೇವರು ಬಯಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಇಂದು ನಿನ್ನ ಮತ್ತು ನನ್ನ ಗರ್ವಕ್ಕೆ ಕಾರಣ ಏನು? ಯಾವ ಹಣ ನನ್ನನ್ನು ಗರ್ವಕ್ಕೆ ನಡೆಸ್ತಾ ಇದೆ? ಯಾವ ಆಸ್ತಿ ನನ್ನನ್ನು ಗರ್ವಕ್ಕೆ ನಡೆಸ್ತಾ ಇದೆ? ಯಾವ ಬಲ ನನ್ನನ್ನು ಗರ್ವಕ್ಕೆ ನಡೆಸ್ತಾ ಇದೆ? ಯಾವ ಸೌಂದರ್ಯ ನನ್ನನ್ನು ಬಲಕ್ಕೆ ನಡೆಸ್ತಾ ಇದೆ? ಯಾವ ಬಲ ನನ್ನನ್ನು ಗರ್ವಕ್ಕೆ ನಡೆಸ್ತಾ ಇದೆ? ಪ್ರಿಯ ದೇವ ಮಗುವೇ, ಗರ್ವ ನಮ್ಮ ಜೀವನದಲ್ಲಿ ಎಷ್ಟು ಅಪಾಯಕಾರಿ ಗೊತ್ತಾ? ಗರ್ವ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಎಷ್ಟು ಅಪಾಯಕಾರಿ ಗೊತ್ತಾ? ಎಷ್ಟು ಅಪಾಯಕಾರಿ ಅನ್ನುವಂಥ ವಿಷಯವನ್ನ ನಾನು ನಿಮಗೆ ತಿಳಿಸ್ತೇನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಬೈಬಲ್ ಅನ್ನ ಯೆಶಾಯನು ಬರೆದ ಗ್ರಂಥ 14ನೇ ಅಧ್ಯಾಯದ 11ನೇ ವಚನದಿಂದ 14ನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಇಲ್ಲಿ ನಾವು ನೋಡುವಾಗ ದೇವದೂತನು ತಾನು ಹೆಚ್ಚಿಸಿಕೊಂಡು ತಾನು ಲೂಸಿಫರ್ ಆಗಿ ಆಕಾಶದಿಂದ ಅಥವಾ ಪರಲೋಕದಿಂದ ತಳ್ಳಲ್ಪಡೋದನ್ನ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಹಂಕಾರದ ಫಲ, ಅಹಂಕಾರ ಅನ್ನೋದು ಎಷ್ಟು ಅಪಾಯಕಾರಿ ಅನ್ನುವಂಥದ್ದನ್ನ ನಿಮ್ಮ ಮಧ್ಯದಲ್ಲಿ ನಾನು ವಿವರಿಸ್ತಾ ಇದ್ದೇನೆ. ಯೆಶಾಯನು ಬರೆದ ಗ್ರಂಥ 14ನೇ ಅಧ್ಯಾಯದ 11ನೇ ವಚನದಿಂದ 14ನೇ ವಚನ ತನಕ ನೀವು ಓದಿಕೊಳ್ಳುವಾಗ ಅಲ್ಲಿ ಒಬ್ಬ ದೇವದೂತನು ಸೈತಾನಾಗಿ ಪರಿವರ್ತನೆ ಆಗುವುದನ್ನು ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಒಬ್ಬ ದೂತನು ಹೇಗೆ ಸೈತಾನಾಗಿ ಪರಿವರ್ತನೆಗೊಂಡ? ಅವನು ಹೇಗೆ ಪರಿವರ್ತನೆ ಆಗೊಂಡಪ್ಪ ಅಂದ್ರೆ, ಅವನು ತನ್ನನ್ನು ತಾನು ದೇವರ ಹಾಗೆ ಇಮ್ಯಾಜಿನ್ ಮಾಡಿಕೊಂಡು, ಅವನು ತನ್ನನ್ನು ತಾನು ದೇವರ ಪರ್ವತದ ಮೇಲೆ ಏರಬೇಕೆಂಬುದಾಗಿ ಅಂದುಕೊಂಡು, ತನ್ನ ಸಿಂಹಾಸನವನ್ನ ದೇವರ ಸಿಂಹಾಸನದಲ್ಲಿ ಆತನು ನೆಲೆಗೊಳಿಸ್ಕೊಳ್ಬೇಕಂತೇಳಿ ದೇವರ ಕೆರೋಬಿ, ದೇವರ ಆ ಒಂದು ದೂತನಾಗಿದ್ದಂಥ, ದೇವರ ಆರಾಧಕನಾಗಿದ್ದಂಥ, ದೂತರಲ್ಲಿಯೇ ಪ್ರಧಾನ ದೂತನಾಗಿದ್ದಂಥ ಆ ಒಂದು ದೂತನು ಸೈತಾನಾಗಿ ಪರಿವರ್ತನೆಗೊಂಡ್ಬಿಟ್ಟ. ಹಾಗಾದ್ರೆ ಅಷ್ಟು ಮಹಿಮೆಯ ಒಬ್ಬ ದೂತನು ಸೈತಾನಾಗಿ ಪರಿವರ್ತನೆಗೊಳ್ಳಿಕ್ಕೆ ಕಾರಣ ಏನು? ಅಹಂಕಾರ. ಅಂದ್ರೆ ಅಹಂಕಾರ ಅನ್ನುವಂಥದ್ದು ಎಂಥದ್ದೇ ವ್ಯಕ್ತಿಯನ್ನಾದ್ರೂ ಸಹ ಅದು ಕೆಡಿಸಿ ಬಿಡ್ತದೆ. ಅಹಂಕಾರ ಅನ್ನುವಂಥದ್ದು ಎಂಥದ್ದೇ ವ್ಯಕ್ತಿಯನ್ನಾದ್ರೂ ಸಹ ಅದು ಕೆಡಿಸಿ ಇಟ್ಟು ಬಿಡ್ತದೆ. ಪ್ರಿಯ ದೇವ ಮಗುವೆ, ದೇವದೂತನೇ, ದೇವರನ್ನ ಆರಾಧಿಸುವಂಥವನೇ, ದೇವರ ಬಳಿಯಲ್ಲಿ ಇರುವಂಥವನೇ, ದೇವರ ಸಾನ್ನಿಧ್ಯದಲ್ಲಿರುವಂಥವನೇ, ಪ್ರಧಾನ ದೂತನೇ ಸೈತಾನನಾಗಿ ಪರಿವರ್ತನೆಗೊಂಡಿದ್ದಾದ್ರೆ ಅಹಂಕಾರ ನಿನ್ನನ್ನು ಮತ್ತು ನನ್ನನ್ನು ಇನ್ಯಾವ ಲೆಕ್ಕಕ್ಕೆ ತಗೊಂಡು ಹೋಗ್ಬೋದು, ಇನ್ಯಾವ ಮಟ್ಟಕ್ಕೆ ತಗೊಂಡು ಹೋಗ್ಬೋದು? ಆಲೋಚನೆ ಮಾಡು. ನಮ್ಮ ಜೀವನದಲ್ಲಿ ಬಹುತೇಕ ಅಪಾಯ ಎಲ್ಲಿದೆಯಪ್ಪ ಅಂದ್ರೆ ಈ ಅಹಂಕಾರದಲ್ಲಿದೆ. ಪ್ರಿಯ ದೇವ ಮಗುವೇ, ಒಬ್ಬ ದೂತನನ್ನೇ ಅಹಂಕಾರ ಅನ್ನುವಂಥದ್ದು ಸೈತಾನನನ್ನಾಗಿ ಮಾಡಿದ್ದಾದ್ರೆ ನಮ್ಮ ಸ್ಥಿತಿ ಏನು? ಹಾಗೆ ಇನ್ನೊಂದು ಅಪಾಯವನ್ನು ನಿಮಗೆ ತಿಳಿಸ್ತೇನೆ. ಅಪಾಯ ಯಾವ ಅಪಾಯ? ಆ ಒಂದು ಅಹಂಕಾರದಲ್ಲಿರುವಂಥ ಅಪಾಯವನ್ನ ನಾನು ನಿಮಗೆ ತಿಳಿಸ್ತೇನೆ. ಲೂಕನು ಬರೆದ ಸುವಾರ್ತೆ 14ನೇ ಅಧ್ಯಾಯದ 11ನೇ ವಚನಕ್ಕೆ ಹೋಗುವಾಗ, ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು ಎಂಬುದಾಗಿ ಬರೆಯಲ್ಪಟ್ಟದೆ. ಯಾರು ಗರ್ವಕ್ಕೆ ಹೋಗ್ತಾರೋ, ಯಾರು ಬಹಳ ಗರ್ವದಲ್ಲಿ ಜೀವಿಸ್ತಾರೋ ಅವರು ತಗ್ಗಿಸಲ್ಪಡ್ತಾರೆ ಎಂಬುದಾಗಿ ವಾಕ್ಯ ಹೇಳ್ತಾರೆ. ತಗ್ಗಿಸಲ್ಪಡ್ತಾರೆ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಅವನು ಎಷ್ಟೇ ಉನ್ನತವಾಗಿ ಬೆಳೆದವನಾಗಿರ್ಲಿ, ಅವನು ಎಷ್ಟೇ ಶ್ರೇಷ್ಠನಾಗಿರ್ಲಿ, ಅವನು ಎಂಥವನೇ ಆಗಿರ್ಲಿ, ಎಂಥ ಸ್ಥಾನಮಾನದಲ್ಲೇ ಇದ್ದವನಾಗಿರ್ಲಿ, ಇದ್ದವಳಾಗಿರ್ಲಿ, ಅವರು ಗರ್ವಕ್ಕೆ ಒಳಗಾಗೋದಾದ್ರೆ ನೆಕ್ಸ್ಟ್ ಸ್ಟೆಪ್ ಏನ್ ಗೊತ್ತಾ? ಇನ್ನು ಬೆಳೆಯುವಿಕೆ ಅಲ್ಲ, ಬೀಳುವಿಕೆ. ಎಂಥದ್ದೇ ಸ್ಥಿತಿಯಲ್ಲಿರುವಂತ, ಎಂಥದ್ದೇ ಉನ್ನತ ಸ್ಥಿತಿಯಲ್ಲಿರುವಂತ ವ್ಯಕ್ತಿ ಆಗಿದ್ರು ಸಹ ಅವನು ಗರ್ವವನ್ನು ಪಡುವಾಗ ಅವನ ಸ್ಥಿತಿ ಇನ್ನ ಬೆಳೆಯುವಿಕೆ ಅಲ್ಲ, ಬೀಳುವಿಕೆ ಆಗಿರ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗೆ ಇನ್ನೊಂದು ಅಂಶವನ್ನು ನಿಮಗೆ ತಿಳಿಸ್ತೇನೆ, ಈ ಗರ್ವ ಎಷ್ಟು ಅಪಾಯ ಎಂಬುದಾಗಿ. ನಿಮ್ಮ ಬೈಬಲ್ ಅನ್ನ ಯಾಕೋಬನು ಬರೆದ ಪತ್ರಿಕೆ 4ನೇ ಅಧ್ಯಾಯದ 6ನೇ ವಚನಕ್ಕೆ ಹೋಗುವಾಗ ಅಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಅಹಂಕಾರಿಗಳನ್ನ ದೇವರು ಎದುರಿಸ್ತಾನಂತೆ. ನೋಡ್ರಿ, ಅಹಂಕಾರ ಎಲ್ಲವನ್ನೂ ಎದುರಿಸುವಂತ ರೀತಿಯಲ್ಲಿ ನಮ್ಮನ್ನ ಮಾಡಿ ನಿಲ್ಲಿಸಿದ್ರೆ, ಆದ್ರೆ ಅಹಂಕಾರಿಯನ್ನ ದೇವರೇ ಎದುರಿಸ್ತಾನಂತೆ.
ಅಹಂಕಾರ ಅನ್ನುವಂಥದ್ದು ಈ ಲೋಕದಲ್ಲಿ ಎಲ್ಲಾ ಸಂಗತಿಗಳನ್ನ ಎದುರಿಸುವಂತೆ ನಮ್ಮನ್ನ ಬಲವಾಗಿ ಎಬ್ಬಿಸಿ ನಮ್ಮನ್ನ ಪ್ರೋತ್ಸಾಹಿಸಿ ನಡೆಸುವುದಾದ್ರೆ ಅಂತ ವ್ಯಕ್ತಿಗೆ ದೇವರೇ ಎದುರಿಸ್ತಾನೆಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ದೇವರೇ ಒಬ್ಬನಿಗೆ ವಿರೋಧವಾಗಿ ನಿಂತ್ಕೊಂಡ್ರೆ ಅವನು ಹೇಗೆ ಏಳಿಗೆ ಆಗ್ಲಿಕ್ಕೆ ಸಾಧ್ಯ? ನೀವೇ ಆಲೋಚನೆ ಮಾಡ್ರಿ. ಪ್ರಿಯ ದೇವ ಮಗುವೇ, ಇಂದು ಅತಿಕ್ರಮಿಸುವಂತ ಅಥವಾ ನಾವು ದೇವರ ಆಜ್ಞೆಗಳಿಗೂ ದೇವರ ಕಾರ್ಯಗಳಿಗೂ ವಿಧೇಯ ಆಗದೇ ಇರುವಂತ ಅಹಂಕಾರ, ಅಹಂ, ಗರ್ವ ನಮ್ಮೊಳಗಿದೆಯಾ? ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನ ಜಾಗ್ರತೆಯಾಗಿ ಕೇಳಿಸ್ಕೋ. ಇಂದು ನಾವು ಗರ್ವ ಪಡುವಂತೆ ದೇವರ ಆಜ್ಞೆಗಳಿಗೂ ದೇವರ ಕಾರ್ಯಗಳಿಗೂ ದೇವರ ಮಾತುಗಳಿಗೂ ವಿಧೇಯ ಆಗದಂತೆ ಅಹಂಕಾರಕ್ಕೆ ನಡೆಸುವಂತ ಸಂಗತಿಗಳು ಯಾವುದಿವತ್ತು ನಮ್ಮ ಜೀವನದಲ್ಲಿದ್ದಾವೆ? ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಈ ಅಹಂಕಾರ ನಮ್ಮ ಜೀವಿತದಲ್ಲಿ ಎಂಥ ಅಪಾಯಕ್ಕೆ ತಕ್ಕೊಂಡೋಗಿ ನಿಲ್ಲಿಸ್ತದಂದ್ರೆ, ನೀವೆಷ್ಟೇ ಒಳ್ಳೆಯವರು, ಎಂಥ ಶ್ರೇಷ್ಠರು, ಎಂಥ ಸ್ಥಾನ ಮಾನದಲ್ಲಿದ್ದಂಥವರು ಆಗಿದ್ರು ಸಹ, ಎಂಥ ಒಬ್ಬ ಸೇವಕನೇ ಆಗಿದ್ರು ಸಹ, ನಮ್ಮ ಜೀವಿತದಲ್ಲಿ ಅದು ಏನಾಗ್ತಂದ್ರೆ ಕೆಟ್ಟವನ್ನಾಗಿ ಬದಲಾಯಿಸ್ತದೆ. ಯಾಕಂದ್ರೆ ದೇವದೂತನೇ, ಕೆರೋಬಿಯೇ, ದೇವರನ್ನ ಆರಾಧಿಸುವಂತವನೇ ಸೈತಾನಾಗಿ ಪರಿವರ್ತನೆಗೊಂಡ. ಯಾವುದ್ರಿಂದ? ಅಹಂಕಾರದಿಂದ. ಹಾಗೆಯೇ ಆ ಒಂದು ಗರ್ವ ಅನ್ನುವಂಥದ್ದು ನಮ್ಮನ್ನ ಯಾವ ಅಪಾಯಕ್ಕೆ ತಕೊಂಡು ಹೋಗ್ತದೆ ಅಂದ್ರೆ, ನಮ್ಮನ್ನ ಬೆಳೆಯದ ಹಾಗೆ, ನಮ್ಮನ್ನ ಬೀಳುವ ಹಾಗೆ ಮಾಡುವಂಥದ್ದಾಗಿದೆ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ಗರ್ವ ಅನ್ನುವಂಥದ್ದು ನಮ್ಮನ್ನ ಬೆಳೆಯದ ಹಾಗೆ ನಾವು ಬೀಳುವಂತೆ ಮಾಡುವಂಥದ್ದಾಗಿದೆ. ಬರೀ ಅಷ್ಟು ಮಾತ್ರವಲ್ಲ, ಗರ್ವ ಅನ್ನುವಂಥದ್ದು ದೇವರೇ ನಮ್ಮನ್ನ ಎದುರಿಸುವ ಹಾಗೆ ಮಾಡಿ ನಿಲ್ಲಿಸಿಬಿಡ್ತದೆ. ಹಾಗಾದ್ರೆ ಇಂಥ ಗರ್ವ ನಿನಗೂ ಮತ್ತು ನನಗೂ ಬೇಕಾಗಿದ್ಯಾ? ಇವತ್ತು ನಮಗಿದು ಬೇಕಾಗಿದ್ಯಾ? ಇನ್ನೊಬ್ಬರನ್ನ ಎದುರಿಸುವಂಥದ್ದು, ದೇವರ ವಾಕ್ಯಗಳನ್ನ ಎದುರಿಸುವಂಥದ್ದು, ದೇವರ ಸೇವಕರನ್ನ ಎದುರಿಸುವಂಥದ್ದು, ದೇವರ ಚಿತ್ತವನ್ನು ಎದುರಿಸುವಂಥದ್ದು, ದೇವರನ್ನ ಎದುರಿಸುವಂಥದ್ದು, ಇಂಥ ಕಾರ್ಯಗಳು ನಮಗೆ ಬೇಕಾ? ಇಸ್ರಾಯೇಲರು ಐಗುಪ್ತರಿಗೆ ಭಯಪಟ್ಟು ದೇವರನ್ನ ಎದುರಿಸಿದ್ರು. ಇಸ್ರಾಯೇಲರು ಐಗುಪ್ತರಿಗೆ ಭಯಪಟ್ಟು ದೇವರನ್ನ ಎದುರಿಸಿದ್ರು. ಅಂತ ಮನೋಭಿಲಾಷೆ, ಅಂತ ಮನೋಭಾವ ನಮಗೆ ಬೇಕಾ? ಪ್ರಿಯ ದೇವ ಮಗುವೆ, ಬೇಡ. ನಾವೆಲ್ಲರೂ ದೀನತೆಗೆ ಬರೋಣ್ರಿ, ನಾವೆಲ್ಲರೂ ದೀನತೆಯಲ್ಲಿ ನೆಲೆಗೊಳ್ಳೋಣ್ರಿ. ದೀನತೆಯಲ್ಲಿ ನೆಲೆಗೊಳ್ಳುವಾಗ ನಮ್ಮನ್ನ ದೇವರು ಮೇಲೆತ್ತುತ್ತಾನೆ. ನೀನ್ ಎಂತ ಸ್ಥಾನಮಾನದಲ್ಲೇ ಇರು, ಏನೇ ಆಗಿರು, ಅಹಂಕಾರದ ಫಲವೇ ಬೀಳುವಿಕೆ, ಕೆಟ್ಟವನ್ನಾಗಿ ಮಾರ್ಪಡಿಸುವಂತದ್ದಾಗಿದೆ. ಆದ್ರೆ ದೀನತೆ ಅನ್ನುವಂಥದ್ದು ನಿನ್ನನ್ನ ಮತ್ತು ನನ್ನನ್ನ ಎತ್ತುವಂಥದ್ದಾಗಿದೆ, ನಮ್ಮನ್ನು ಆಶೀರ್ವದಿಸುವಂತದ್ದಾಗಿದೆ. ಹಾಗಾಗಿ ಈ ವಾಕ್ಯ ನಿನ್ನ ಜೀವಿತವನ್ನು ಬದಲಾಯಿಸ್ತದೆ ಎಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ಈ ವಾಕ್ಯ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ಬಲವಾಗಿ ನಂಬುವನಾಗಿದ್ದೇನೆ. ಬನ್ನಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರಪ್ಪ. ನಮ್ಮಲ್ಲಿದ್ದಂಥ ಅಹಂಕಾರವನ್ನು ನೀನು ತೋರಿಸಿದ್ದಕ್ಕಾಗಿ ಸ್ತೋತ್ರ. ಅಹಂಕಾರದ ಫಲವನ್ನು ನಮಗೆ ತೋರಿಸಿದ್ದಕ್ಕಾಗಿ ಸ್ತೋತ್ರ. ಅಹಂಕಾರದಿಂದ ತಿರುಕೊಳ್ಳಿಕ್ಕೆ ನಮಗೆ ಕೃಪೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿನ್ನ ದೀನತೆಗೆ ಹೋಗುವಂತೆ ನಮ್ಮ ನಡೆಸು, ದೀನತೆಗೆ ಹೋಗುವಂತೆ ನಮ್ಮನ್ನು ಬಲಪಡಿಸು. ನಿನ್ನ ದೀನತೆಯಲ್ಲಿ ಇರುವಂತೆ ನಿನ್ನ ರೆಕ್ಕೆಯ ಮರೆಯಲ್ಲಿ ಮರೆ ಮಾಡು ಕರ್ತನೆ. ನಮ್ಮೊಬ್ಬೊಬ್ಬರನ್ನು ಆಶೀರ್ವದಿಸು, ಬಲಪಡಿಸು. ಹೀಗೆ ತಂದೆ, ನಿನ್ನ ವಾಕ್ಯ ಕೇಳಿದ ಪ್ರತಿ ನಿನ್ನ ಮಗುವನ್ನ ನೀನು ಆಶೀರ್ವದಿಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.